ಓಂ ಜಿದಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನ ಸುಬ್ರಹ್ಮಣ್ಯ ನಮಸ್ತೆಸ್ತು ಮಹಾಪುರುಷ ಪುರುಷಾನ್. ಸಹಸ್ರವಕ್ತ್ರಂ ದ್ವಿದರ್ಕಂ ಪಿಶಂಗನೇತ್ರಂ ಕೃತಾಂಶಕಾಢ್ಯಂ ವಿಷಾಯುಧಂ ಪ್ರೋಜ್ವಲಮಟ್ರವಾಹಂ ತನ್ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ನಾಗೇಂದ್ರಾಯ ನಮಃ ಪ್ರಾರ್ಥಯಾಮಿ. ಈ ಪರಶುರಾಮ ಕ್ಷೇತ್ರ ಅತ್ಯಂತ ಪವಿತ್ರವಾಗಿಂಥ ಕ್ಷೇತ್ರ. ಇದರಲ್ಲಿ ನಾಗಾರಾಧನೆ ವಿಶೇಷವಾಗಿ ನಡೀತಾ ಇತ್ತು. ಅದೇ ಪ್ರಕಾರವಾಗಿ ನಮ್ಮ Malyadi ಕ್ಷೇತ್ರದಲ್ಲಿ ಕೂಡ ಒಂದು ಚತುಃಪವಿತ್ರ ನಾಗಮಂಡಲ ಮಾಡಬೇಕೆನ್ನುವಾಗಿ ಸಂಕಲ್ಪ ದೇವರ ಒಂದು ಆಶಯವೂ ಆಗಿತ್ತು. ಸರ್ವೇಸಾಮಾನ್ಯವಾಗಿ ಈ ಜಾಗದಲ್ಲಿ ಎರಡು ನಾಗನ ಬನಗಳಿದ್ದಿದ್ದು, ಆ ಬನವನ್ನು ತೆಗೆದೇನೆ ನಮಗೆ ದೇವಸ್ಥಾನ ನಿರ್ಮಾಣ ಮಾಡುವುದು ಕಷ್ಟ ಸಾಧ್ಯವಾಗಿತ್ತು. ಈ ಸಂದರ್ಭದಲ್ಲಿ ದೇವರಲ್ಲಿ ಕೇಳಿಕೊಂಡಾಗ ನಿಮಗೆ ಅನುಕೂಲತೆಯಾದಂಥ ಸಂದರ್ಭದಲ್ಲಿ ಒಂದು ಪವಿತ್ರವಾದಂಥ ನಾಗಮಂಡಲ ಸೇವೆ ಮಾಡಬೇಕೆನ್ನುವುದಾಗಿ ದೇವರ ಅಪ್ಪಣೆ. ಅದೇ ಪ್ರಕಾರವಾಗಿ ಶಿರಸಾವಹಿಸಿ ನಾವು ಈ Malyadi ಗ್ರಾಮಸ್ಥರು, ನಂಬಿದ ಭಕ್ತಾಭಿಮಾನಿಗಳು, ಊರಿನವರು ಎಲ್ಲರೂ ಸೇರಿ ಈ ಒಂದು ನಾಗಮಂಡಲ ಕಾರ್ಯಕ್ರಮವನ್ನು ಮಾಡೋದಾಗಿ ಸಂಕಲ್ಪ ಮಾಡಿಕೊಂಡಿದ್ದೇವೆ. ಬೇರೆ ಎಲ್ಲ ದೇವತಾ ಕಾರ್ಯಕ್ರಮಗಳಿದ್ದರೂ ಕೂಡ ಅದಕ್ಕೆ ಪವಿತ್ರವಾದಂಥ ಸೇವೆ ಅಂತ ಹೇಳುವಂಥದ್ದಿರೋದು ನಾಗಮಂಡಲಕ್ಕೆ ಮಾತ್ರ. ಉದಾಹರಣೆಗೆ ಬೇರೆ ಹೋಮ ಹವನಾದಿಗಳು ಬೇಕಾದಷ್ಟು ಇರ್ತವೆ, ಆದರೆ ಅದರಲ್ಲಿ ಪವಿತ್ರ ಅಂತ ಹೇಳುವಂತಹ ಸೇವೆ ಅಂತ ಹೇಳುವಂಥದ್ದಿದೆ. ಯಾಕಂತ ಹೇಳಿದರೆ ಇದು ಕಲವು ಪ್ರತ್ಯಕ್ಷ ದೇವತ, ನಾಗ ಅಂತ ಹೇಳುವುದು ಪ್ರತ್ಯಕ್ಷವಾಗಿ ತೋರತಕ್ಕಂಥ ದೇವತೆ. ಆದ್ದರಿಂದ ನಿಗ್ರಹ ಅನುಗ್ರಹ ಶಕ್ತಿ ನಾಗನಲ್ಲಿದೆ, ಅನುಗ್ರಹ ಮಾಡತಕ್ಕಂಥ ನಾಗಮಣಿಯೂ ಅದರಲ್ಲಿದೆ, ಕೆಟ್ಟದ್ದು ಮಾಡತಕ್ಕಂತಹ ವಿಷವೂ ಕೂಡ ಅದರಲ್ಲಿದೆ. ಆದ್ದರಿಂದ ನಿಗ್ರಹ ಅನುಗ್ರಹಕಾರಕನಾದ ನಾಗನ ಪರಮಾನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಈ ಒಂದು ನಾಗಮಂಡಲ ಸೇವೆ ಅಂತ ಹೇಳುವಂತಹದ್ದು ಮಾಡುವಂತಹದ್ದು ತುಂಬ ಖರ್ಚು ವೆಚ್ಚಗಳನ್ನು ನಡೀತಕ್ಕಂಥ ಒಂದು ಸೇವೆ. ಇದರಲ್ಲಿ ವಿಶೇಷವಾಗಿ ಅನ್ನ ಸಂತರ್ಪಣೆಗೆ ವಿಶೇಷವಾಗಿರತಕ್ಕಂಥ ಒಂದು ಫಲವನ್ನು ಹೇಳ್ತಾರೆ. ಅದೇ ಪ್ರಕಾರವಾಗಿ ಕ್ಷೇತ್ರದಲ್ಲಿ ಈ ನಿರ್ವಿಘ್ನಕಾರಕನಾದಂಥ ಗಣಪತಿಯ ಪರಮಾನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಪ್ರಥಮದಲ್ಲಿ ನವಗ್ರಹ ಯಾಗ, ಆ ನಂತರದಲ್ಲಿ ನವಗ್ರಹಗಳ ಗಣಪತಿ ಯಾಗ, ಆ ನಂತರ ನವಗ್ರಹ ಯಾಗ, ಸರ್ವದೋಷ ಪ್ರಾಯಶ್ಚಿತ್ತಕ್ಕೋಸ್ಕರವಾಗಿ ಪವಮಾನ ಶಾಂತಿ, ಆ ನಂತರದಲ್ಲಿ ಅಯುತ ತಿಲಶಾಂತಿ, ದೇ ಚೈತನ್ಯದ ಅಭಿವೃದ್ಧಿಗೋಸ್ಕರವಾಗಿ ಇಪ್ಪತ್ತೈದು ಕಲಶ ತದಂಗವಾಗಿರತಕ್ಕಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ನಂತರದಲ್ಲಿ ವಿಶೇಷವಾಗಿರತಕ್ಕಂಥ ದೇವರಿಗೆ ಅಭಿಷೇಕ ಪೂಜಾದಿಗಳು, ಆ ನಂತರ ಅನ್ನ ಸಂತರ್ಪಣೆ, ಈ ಕಾರ್ಯಕ್ರಮಗಳನ್ನೆಲ್ಲ ಈ ಕ್ಷೇತ್ರದಲ್ಲಿ ಮಾಡೋದಕ್ಕೋಸ್ಕರವಾಗಿಂದು ನಿರ್ಣಯ ಮಾಡಿಕೊಂಡಿದ್ದೇವೆ. ನಿರ್ಣಯ ನಮ್ಮದ್ದಾದರೂ ಕೂಡ ನಡೆಸಿಕೊಳ್ಳುವಂಥ ಸಂಪೂರ್ಣವಾದಂಥ ಹೊಣೆ ಅದು ದೇವರದ್ದೇ ಹೊರತು ನಮ್ಮದ್ದೇನಲ್ಲ. ಈಗ ಒಂದು ಕಾರ್ಯಕ್ರಮ ಅತ್ಯಂತ ಉತ್ತಮವಾಗಿ ಆಗಬೇಕು ಅಂತ ಹೇಳೋದು ನಮ್ಮ ಸಂಕಲ್ಪ. ಯಾಕೆಂತ ಹೇಳಿದರೆ ಇದಕ್ಕೆ ನಮಗೆ ಹಿಂದೇನು ಮಾಡಿದಂತಹ ಯಾವುದೇ ಒಂದು ಅನುಭವ ನಮ್ಮ ಹತ್ರ ಇಲ್ಲ. ಆದರೂ ಕೂಡ ಎಲ್ಲರ ಪ್ರೋತ್ಸಾಹದ ಮೇರೆಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತೇನೆ ಅನ್ನೋ ಧೈರ್ಯ ಮತ್ತು ನಮ್ಮ ಉತ್ಸಾಹ ನಮ್ಮಲ್ಲಿದೆ. ಆ ಪ್ರಕಾರವಾಗಿ ಆ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯವನ್ನು ಎಲ್ಲರ ಸೇರ್ಪಡೆಯಿಂದ, ಬ್ರಾಹ್ಮಣರ ಒಂದು ಸಹಕಾರದಿಂದ ಈ ಒಂದು ಸಂಪನ್ನಗೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಾವಿವತ್ತು ಹಮ್ಮಿಕೊಂಡಿದ್ದೇವೆ. ಮಾಡ್ತಕ್ಕಂಥ ಕಾರ್ಯಕ್ಕೆ ನಾಗೇಂದ್ರ ಅನುಗ್ರಹ ಪ್ರಾಪ್ತಿಯಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಪ್ರಪ್ರಥಮವಾಗಿ ನಾವು ನಮ್ಮ ಹಿರಿಯವರು ಅನಾದಿ ಕಾಲದಿಂದ ನಂಬಿಕೊಂಡು ಪೂಜಿಸಿಕೊಂಡು ಬರುತ್ತಿರುವಂಥ ಸತ್ಯಗಣಪತಿ, ಬ್ರಹ್ಮಲಿಂಗೇಶ್ವರ, ನಾಗರಾಜ, ಮಹಾದೇವಿ ನಂದಿಕೇಶ್ವರ, ಚಿಕ್ಕು ಅಮ್ಮ ಹೈಗುಳಿ, ಹಾಗೆಯೇ ಮಾರಣಕಟ್ಟೆ ದೇವತೆಗಳು, ಅದೇ ರೀತಿ ರಂಗನಕೆರೆ ನಂದಿಕೇಶ್ವರ, ಹೈಗುಳಿ ದೇವರನ್ನು ನಮಸ್ಕರಿಸಿಕೊಳ್ಳುತ್ತಾ ನಮ್ಮ ಊರವರ ಒಂದು ಹರಕೆ ಹಾರೈಕೆ ಪ್ರಕಾರ ನಾವು ಏನು ಈ ಹಿಂದೆ ನಮ್ಮ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡುವಾಗ ನಾಗರಾಜ ದೇವರ ಒಂದು ಜಾಗವನ್ನು ನಾವು ಸ್ವಲ್ಪ ತೆಗೆದುಕೊಳ್ಬೇಕಾ ಬೇಕಾದಂಥ ಪರಿಸ್ಥಿತಿಯಲ್ಲಿ ನಮ್ಮ ಹಿರಿಯರಾದ ಮುತ್ತೆಮಾಸ್ಟ್ರು ಹಾಗೆ ಊರ ಪ್ರಮುಖರು, ಮುಕ್ತೇಶ್ವರರು, ಊರ ಎಲ್ಲ ಭಕ್ತಾದಿಗಳು ನಾಗದೇವರಲ್ಲಿ ಬೇಡಿಕೊಂಡಾಗ ನಾಗದೇವರ ಆ ದಿವಸ ಒಂದು ಮಾತು ಹೇಳಿದೆ, ನೀನು ನಿಮ್ಮ ಕೈ ಬಲವಾದಾಗ ಇಲ್ಲಿ ಬ್ರಹ್ಮಮಂಡಲ ಸೇವೆ ನನಗೆ ಕೊಡಬೇಕಂತ ದೇವರು ಹೇಳಿದಾಗ ನಾವೆಲ್ಲರೂ ಕೂಡ ಒಪ್ಪಿಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಭಾಳ ನಮ್ಮ ಆರ್ಥಿಕತೆ ಭಾಳಷ್ಟು ಉತ್ತಮ ರೀತಿ ಇಲ್ಲದೇ ಇರುವುದರಿಂದ ಮಧ್ಯದಲ್ಲಿ ಕೆಲವೊಂದು ವರ್ಷಗಳ ಕಾಲ ಹೀಗೆ ಹೋಯಿತು. ತದನಂತರ ನಮ್ಮ ಮಹಾದೇವ ನಂದಿಕೇಶ್ವರ ದೇವಸ್ಥಾನ ಅಭಿವೃದ್ಧಿ, ಅದೇ ರೀತಿ ಯಾರೋ ಹಿರಿಯವರು ಹೇಳಿದರು ಸತ್ಯಗಣಪತಿ ದೇವಸ್ಥಾನವನ್ನು ನೀವು ಮಾಡಲೇಬೇಕಾದ ಅವಶ್ಯಕತೆ ಇತ್ತು ಅಂತ ಹೇಳಿದಾಗ ಅದನ್ನು ಕೂಡ ಪರಮಾತ್ಮ ಅನುಗ್ರಹದಿಂದ ಭಕ್ತಾದಿಗಳ ಸಹಕಾರದಿಂದ ಅದು ಕೂಡ ಆಗಿದೆ. ಹಾಗೆಯೇ ಒಂದು ಪಕ್ಕದಲ್ಲಿ ಸ್ವಲ್ಪ ಜಾಗ ಇದ್ದದ್ದು ಖಾಲಿ ಇರಬಾರ್ದು ಅಂತ ನಮ್ಮ ಗಣಪತಿ ಅಡಿಗರ ಅತಿ ಒಂದು ವ್ಯವಸ್ಥೆ ಅಡಿಯಲ್ಲಿ ಆ ಜಾಗದಲ್ಲಿ ಒಂದು ಸಣ್ಣ ಮಟ್ಟದ ಕಲ್ಯಾಣ ಮಂಟಪವನ್ನು ಕೂಡ ಈ ದೇವರ ಹೆಸರಲ್ಲಿ ಮಾಡಿರ್ತೇವೆ. ಅದೇ ರೀತಿಯಲ್ಲಿ ಮುಂದುವರೆದುಕೊಂಡು ಬರುತ್ತಾಗ ಎಲ್ಲ ಭಕ್ತರ ಸಹಮನಸ್ಸಿನಿಂದ, ಒಕ್ಕೂಟದಿಂದ, ಅವರೆಲ್ಲರ ಸಹಕಾರದಿಂದ ಇವತ್ತು ಮಾರ್ಚ್ ಮೂವತ್ತರಂದು ನಾವೇನು ಈ ಹಿಂದೆ ಹೇಳಿಕೊಂಡ ಪ್ರಕಾರ ಒಂದು ನಾಗಮಂಡಲ ಸೇವೆಯನ್ನು ಮಾಡಲು ಹೊರಟಿದ್ದೇವೆ. ಬಹುಶಃ ಈ ನಾಗಮಂಡಲ ಸೇವೆ ನಮ್ಮ ಆಸುಪಾಸಿನಲ್ಲಿ ಆಗಿದೆ ಬಿಟ್ಟರೆ, ನಾವು ನೋಡಿದ್ದೇವೆ ಬಿಟ್ಟರೆ, ನಾವು ಎಲ್ಲಿಯೂ ಕೂಡ ಇಂಥ ಒಂದು ಕಾರ್ಯಕ್ರಮದ ಜವಾಬ್ದಾರಿ ಪೂರ್ವಕ ಹೋದದ್ದಿಲ್ಲ. ಇವತ್ತು ನಮ್ಮನ್ನು ಎಲ್ಲ ಆಶೀರ್ವದಿಸಿಕೊಂಡು ನಮ್ಮನ್ನು ಜೊತೆಗೂಡಿಸಿ ಹೋಗಿಕೊಂಡು ಬರುತ್ತಂಥ ಮಧುಬೈರಂಥ ಉತ್ತಮವಾದ ವೇದೋಕ್ತರು, ಹಾಗೆ ಅದರೊಟ್ಟಿಗೆ ನಮ್ಮ ಗಣಪತಿ ಅಡಿಗರು, ಅದೇ ರೀತಿ ನಮ್ಮ ಆಶೀರ್ವಾದಕರಾಗಿ ಭಾಳಷ್ಟು ಜನ ಇದ್ದಾರೆ. ಇವತ್ತು ಈ ಒಂದು ನಾಗಮಂಡಲ ಮಾಡುವಾಗ ನಮಗೆ ಎಲ್ಲ ಆಸುಪಾಸಿನ ಜನರು ಹೇಳೋದು ಭಾಳಷ್ಟು ಜನರು ಸೇರ್ಬೋದು, ಭಾಳ ಜಾಗೃತರಾಗಬೇಕು, ಭಾಳ ಜವಾಬ್ದಾರಿಯಿಂದ ಈ ಕೆಲಸವನ್ನು ನಿರ್ವಹಿಸಬೇಕು ಅಂತ ಹೇಳಿದಾಗ ಭಾಳ ಜವಾಬ್ದಾರಿ ಪೂರ್ವಕವಾಗಿ ಇಂದಿಗೆ ಒಂದು ಇಪ್ಪತ್ತು ದಿನಗಳ ಕೆಳಗೆ ನಮ್ಮ ಹಿರಿಯ ಉದ್ಯಮಿಗಳಾದ ಈ ಭಾಗದ ಹಿರಿಯ ಉದ್ಯಮಿಗಳಾದ ಆನಂದ್ ಸಿಕುಂದವರಿಂದ ಚಪ್ಪರದ ಮುಹೂರ್ತವನ್ನು ಮಾಡಿಸಿಕೊಂಡಿದ್ದೇವೆ. ಹಾಗೆ ವೇದೋಕ್ತರಿಂದ ನಾಗನಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಬಹುಶಃ ಮಾರ್ಚ್ ಮೂವತ್ತರಂದು ಈ ನಡೆಯುವ ವಿಶೇಷವಾದ ದೇವರ ಭಕ್ತಿಯ ಮಾರ್ಚ್ ಮೂವತ್ತರಂದು ನಡೆಯುವ ಈ ನಾಗಮಂಡಲ ಉತ್ಸವಕ್ಕೆ ತಮ್ಮೆಲ್ಲರನ್ನು ಕೂಡ ಭಕ್ತಿಪೂರ್ವಕವಾಗಿ ಆಹ್ವಾನಿಸುತ್ತಾ, ಅದೇ ರೀತಿಯಲ್ಲಿ ನಾವು ಈವಾಗಲೇ ತಯಾರಿ ಮಾಡಿಕೊಂಡ ವಿಚಾರವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಬಹುಶಃ ಇವತ್ತು ಆರು ಚಪ್ರಗಳನ್ನು ನಿರ್ಮಿಸಿದ್ದೇವೆ, ಊಟದ ಚಪ್ರಗಳನ್ನು. ಆ ಚಪ್ರದ ಒಂದೊಂದು ಚಪ್ರದಲ್ಲಿ ಐನೂರು ಐನೂರು ಜನ ಏಕ ಒಂದೇ ಸಲ ಊಟ ಕೂತ್ಕೊಳ್ಳುವ ವ್ಯವಸ್ಥೆ ಇದೆ. ನಮ್ಮ ಊರಿನಲ್ಲಿ ಬಹುಶಃ ಭಾಳಷ್ಟು ವಾಹನಗಳ ನಿಲ್ಲುವ ವ್ಯವಸ್ಥೆ ಇದೆ. ಬಹುಶಃ ಇವತ್ತು ನಾವು ಏನು ತಯಾರಿ ಮಾಡಿಕೊಂಡಿದ್ದು ಅಂತ ಹೇಳಿದರೆ, ನಮ್ಮ ತೆಕ್ಕಟ್ಟೆಯಿಂದ ಬರುವಾಗ ಒಂದು ಹೊಳೆ ಸಿಗ್ತದೆ. ಆ ಬ್ರಿಡ್ಜ್ ದಾಟಿದ ನಂತರ ಸದರಾಮ್ ಮಾಸ್ಟರ್ ಮನೆಯಿಂದ ಉತ್ತರಕ್ಕೆ ಕೆಳಗಿಳಿದು ಸೀದಾ ಮುಂದೆ ಬಂದರೆ ನಮ್ಮ ದೇವಸ್ಥಾನ ಎದುರಿಗೆ ಬರ್ತದೆ. ಸಾಧಾರಣ ಕಡಿಮೆ ಕಡಿಮೆ ಅಂದರೆ ಒಂದು ಐದು ಸಾವಿರ ಕಾರುಗಳು ನಿಲ್ಲುವ ವ್ಯವಸ್ಥೆ ಇದೆ. ಅಲ್ಲಿ ಯಾವುದೇ ಕೂಡ ಟ್ರಾಫಿಕ್ ಜಾಮ್ ಆಗದ ರೀತಿಯಲ್ಲಿ ಇಲ್ಲಿಂದ ಮುಂದೆ ಹೋಗಿ ದಕ್ಷಿಣ ಭಾಗದಲ್ಲಿ ಪೂರ್ವಾಭಿಮುಖವಾಗಿ ಉಪ್ಪೂರು ಉಪ್ಪೂರರ ಮನೆ, ಅದೇ ರೀತಿಯಲ್ಲಿ ಪಶ್ಚಿಮಮುಖವಾಗಿ ಹೊರಟ್ರೆ ಸಾಧಾರಣ ತೆಕ್ಕಟ್ಟೆ ತಲುಪುವಂಥ, ಅದೇ ರೀತಿ ಎಲ್ಲರೂ ಟ್ರಾಫಿಕ್ ಹೆಚ್ಚು ಕಡಿಮೆ ಆದರೆ ಅಲ್ಲಿ ಸೀದಾ ಉಳ್ತೂರನ್ನು ಸಂಪರ್ಕಿಸಿ ಸೀದಾ ಹಲ್ತೂರಿನ ಮೇಲೆ kundapura ಕ್ಕೆ ಹೋಗ್ಲಿಕ್ಕಾಗ್ತದೆ. ಬೇರೆ ಬೇರೆ ಕಡೆಗೆ ಸಂಪರ್ಕ ಇದೆ. ಯಾವುದೇ ಟ್ರಾಫಿಕ್ ಜಾಮಕ್ಕೆ ಅವಕಾಶ ಕೊಡುವುದಿಲ್ಲ. ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಬಂದಂಥ ಭಕ್ತಾದಿಗಳು ಎಲ್ಲೇ ತೊಂದರೆ ತೊಡಕಾದರೂ ಕೂಡ ಅದನ್ನು ಸರಿಪಡಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಆ ಭಕ್ತಾದಿಗಳ ಸಹಕಾರ ಕೂಡ ನಮ್ಗೆ ಅಗತ್ಯ ಇದೆ. ಬಹುಶಃ ನಾವು ಮಾಡಿದ ಎಲ್ಲ ವ್ಯವಸ್ಥೆ ಅಡಿಯಲ್ಲಿ ಎಲ್ಲಾದರೂ ಸ್ವಲ್ಪ ಮಟ್ಟದ ಹೆಚ್ಚು ಕಡಿಮೆ ಆದರೆ ಬ ನಾಗನ ಒಂದು ವಿಶೇಷ ಪಾತ್ರಕ್ಕೆ ಒಳಪಡೋ ತಾವುಗಳು ಸಂಪ ಸುಧಾರಿಸಿಕೊಂಡು ನಮ್ಮನ್ನು ಮನಸಂತೋಷಪಡಿಸಿ ಅದೇ ರೀತಿ ನಾಗದೇವರ ಆಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಪಡೆದು ಉತ್ತಮ ರೀತಿಯಲ್ಲಿ ಸಹಕರಿಸಿಕೊಂಡು ಹೋಗ್ಬೇಕಂತ ಈ ಸಂದರ್ಭ ಕೇಳಿಕೊಳ್ತಾ ಇದ್ದೇವೆ. ನಾವು ಬಹುಶಃ ಸಂಜೆ ಏಳು ಗಂಟೆಗೆ ಆರು ಗಂಟೆಗೆ ಒಂದು ಸಣ್ಣ ಮಟ್ಟದ ವೇದಿಕೆ ಕಾರ್ಯಕ್ರಮ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಮಾಡಬೇಕಂತ ಹೇಳಿದ್ರು, ನಾವು ಅದ್ರ ಬಗ್ಗೆ ಭಾಳ ಮುತುವರ್ಜಿ ವಹಿಸಲು ಬೇರೆ ಬೇರೆ ವ್ಯಕ್ತಿಗಳು ಬರಲಿಕ್ಕೆ ಹೇಳಲಿಲ್ಲ. ನಮ್ಮ ಎಲ್ಲರ ಭಕ್ತಾದಿಗಳ ಒಂದು ಅಭಿಪ್ರಾಯದಂತೆ ಈ ಹಿಂದೆ ಕೂಡ ನಮ್ಮೊಟ್ಟಿಗೆ ಭಾಳಷ್ಟು ಸಹಕರಿಸಿದಂಥ ಆನೆಗುಡ್ಡೆ ವಿಶ್ರಾಂತ ಧರ್ಮದರ್ಶಿಗಳಾದ ಸೂರ್ಯನಾರಾಯಣ ಉಪಾಧ್ಯರು, ಅದೇ ರೀತಿಯಲ್ಲಿ ನಮ್ಮನ್ನು ಬೆಳೆಸಿಕೊಂಡು ಹೋಗುತ್ತಿರುವಂಥ ಧಾರ್ಮಿಕ ಕಾರ್ಯಗಳ ತನ್ನನ್ನೇ ತೊಡಗಿಸಿಕೊಂಡುಕೊಳ್ಳುವ ನಮ್ಮೊಂದಿಗಿರುವಂಥ ಮಧುಸೂದನ್ ಬೈರಿಯವರು, ಹಾಗೆ ನಮ್ಮ ಹಿರಿಯ ಅರ್ಚಕರಾದ ಮಾರ್ಗದರ್ಶಕರು ಗಣಪತಿ ಅಡಿಗಳು, ಅದೇ ರೀತಿಯಲ್ಲಿ ನಮ್ಮ ಯಾವುದೇ ಕೆಲಸವನ್ನು ಇವತ್ತು ಅದು ದೊಡ್ಡ ಕೆಲಸವಿರಲಿ ಸಣ್ಣ ಕೆಲಸವಿರಲಿ ನಮ್ಮೊಟ್ಟಿಗೆ ಸಹಕರಿಸಿ ನಮ್ಮನ್ನು ಈ ಒಂದು ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡಂಥ ಮಾಧುರ ಕಾಮತ್ರವರು, ಅದೇ ರೀತಿಯಲ್ಲಿ ಧಾರ್ಮಿಕ ಪ್ರವಚನಕ್ಕೆ ಕಿರಣ್ ಪವನ್ ಕಿರಣ್ ಕೆರೆಯವರನ್ನು ನಾವು ಇಲ್ಲಿ ಆಹ್ವಾನಿಸಿದ್ದೇವೆ. ಅದೊಂದು ಭಾಳ ಹೊತ್ತು ಕಳೆಯುವುದಿಲ್ಲ. ತದನಂತರ ಏಳು ಗಂಟೆಗೆ ಹಾಲಿಟ್ಟು ಸೇವೆಯನ್ನು ದೇವರ ಸೇವೆ ಮಾಡ್ತೇವೆ. ನಾವು ಎಲ್ಲಕ್ಕಿಂತ ಹೆಚ್ಚಾಗಿ ದೇವರ ಕಾರ್ಯಕ್ಕೆ ಒಂದು ಭಾಳಷ್ಟು ಜವಾಬ್ದಾರಿ ಪೂರ್ವಕ ಹೋಗ್ತಾ ಇದ್ದೇವೆ. ಬಹುಶಃ ನಂಬಿದ ಭಕ್ತಾದಿಗಳೆಲ್ಲರೂ ಹಾಗೆ ಊರ ಎಲ್ಲ ಒಂದು ಒಂದೇ ಮನಸ್ಸಿಂದ ಒಗ್ಗೂಡಿಕೊಂಡು ಹೋಗ್ತಾ ಇದ್ದೇವೆ. ಇದಕ್ಕೆ ನಾವು ನಂಬಿಕೊಂಡು ಬಂದಿರುವಂಥ ಆನೆಗುಡ್ಡೆ ವಿನ ವಿಘ್ನ ವಿನಾಶಕನ ಆಶೀರ್ವಾದನ ಬಿಡ್ತಾ, ಸ್ಥಳೀಯ ದೇವತೆಗಳನ್ನು ಬಿಡ್ತಾ, ನಂಬಿದವರ ಎಲ್ಲ ಭಕ್ತಾದಿಗಳ ಆಶೀರ್ವಾದನ ಕೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಚಂದವಾಗಿ ನಡೆಸ್ಕೊಡ್ಬೇಕಂತ ನಾವು ಯಾವತ್ತೂ ಕೂಡ ನಂಬಿಕೊಂಡು ಬಂದಿರುವಂಥ ನಮ್ಮ ಮಲ್ಯಾಡಿಯ ಸಕಲ ದೇವಗಳಿಗೆ ಹೊಂದಿರಿಸ್ತಾ ಆ ಒಂದು ಆಶೀರ್ವಾದವನ್ನು ಕೇಳ್ತಾ ಇದ್ದೇವೆ. ನಮ್ಮ ಈ ನಮ್ಮ ಕಾರ್ಯದ ಒತ್ತಡದಲ್ಲಿ ಒಂದು ಕೂಡ ಸರಿಯಾಗಿ ನೆನಪಾಗುವುದಿಲ್ಲ. ಬಹುಶಃ ಹತ್ತುವರೆ ಹನ್ನೊಂದು ಗಂಟೆಗೆ ನಾಗದರ್ಶನವನ್ನು ಮಾಡ್ತೇವೆ. ತದನಂತರ ಪಲ್ಲ ಪೂಜೆ ಆಗ್ತದೆ. ಪಲ್ಲ ಪೂಜೆ ಆದ ನಂತರ ನಮ್ಮ ಮಲ್ಯಾಡಿ ಯುವಕರು ಸಹಮನಸ್ಕರೆಲ್ಲರೂ ಕೂಡ ಒಂದು ಗಾನ ವೈಭವ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಊಟದ ವ್ಯವಸ್ಥೆ.
ನಮ್ಮ ಈ ಒಂದು ನಮ್ಮ ಅನ್ನ ಸಂತರ್ಪಣೆಗೆ ಎಲ್ಲ ಕೆ ಆಚೀಚೆ ಊರಿಂದ ಕೇಳಿದ ಪ್ರಕಾರ ಇಪ್ಪತ್ತೈದು ಸಾವಿರ ಜನ ಆಗ್ಬೋದೆಂಬ ನಿರೀಕ್ಷೆ ಇದೆ. ಎಲ್ಲರೂ ಕೂಡ ಬಂದಾದ ಭಕ್ತಾದಿಗಳು ಈ ನಾಗಪ್ರಸಾದವನ್ನು ಸ್ವೀಕರಿಸುವುದರೊಂದಿಗೆ ನಮ್ಮೊಂದಿಗೆ ಸಹಕರಿಸಬೇಕು. ಯಾವುದೇ ಒತ್ತಡಕ್ಕೆ ಎಣೆ ಇಲ್ಲ. ಎಷ್ಟು ಹೊತ್ತಾದರೂ ಕೂಡ ಅನ್ನ ಸಂತರ್ಪಣೆ ನಿರಂತರವಾಗಿ ನಡೀತಾ ಇರ್ತದೆ. ಎಲ್ಲಿ ಕೂಡ ಲೋಪದೋಷ ಆಗುವುದಿಲ್ಲ. ಇದೆಲ್ಲವೂ ಕೂಡ ನಂಬಿದ ಭಕ್ತಾದಿಗಳ ಎಲ್ಲ ಸಹಕಾರ, ಎಲ್ಲರ ಸಹಕಾರ, ಅದೇ ರೀತಿಯಲ್ಲಿ ಪರಮಾತ್ಮನ ಅನುಗ್ರಹ ನಡೆಯಲಿ. ಈ ಕ್ಷೇತ್ರದಲ್ಲಿ ಯಾವ ಕಾರ್ಯಕ್ರಮ ಕೂಡ ಹಿನ್ನಡೆ ಆದದ್ದಿಲ್ಲ. ಇವತ್ತು ಕೂಡ ಉತ್ತಮ ನಡೆಯಲಿ ಅಂತ ಹೇಳ್ತಾ ನಮ್ಮ ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಲು ಮಾಡಿಕೊಟ್ಟ ವ್ಯವಸ್ಥೆಯನ್ನು ಹಿರಿಯವರನ್ನು ಕೂಡ ನೆನೆಸುತ್ತಾ ಎಲ್ಲರೂ ಕೂಡ ವಂದಿಸ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.
ಹಾಂ, ಇದು ಮುಖ್ಯವಾದ ಮಂಡಲದ ಚಪ್ರ. ಈ ಮಂಡಲ ಚಪ್ರ ನಲವತ್ತು ನಲವತ್ತು ಅಡಿ ಅಗಲ, ಮೇಲೆ ಕಟ್ಟೆ ಮೂವತ್ತು ಮೂವತ್ತು ಅಡಿ ಅಗಲದಲ್ಲಿ ಮಾಡಿದಂಥ ಚಪ್ರ. ಇಲ್ಲಿ ಮಂಡಲದ ಸೇವೆ ಅಂದಿನ ಮಾರ್ಚ್ ಮೂವತ್ತರ ರಾತ್ರಿ ನಡೀಲಿಕ್ಕಿದೆ. ಅದೇ ರೀತಿ ಊಟದ ಚಪ್ರ, ಎದುರಿಗೆ ಕಾಣ್ತಾ ಇರುವುದು ಅಡುಗೆ ಕೋಣೆ ಮತ್ತು ಉಗ್ರಾಣ ಚಪ್ರ. ಇಲ್ಲಿ ನಾಲ್ಕು ಊಟದ ಚಪ್ರಗಳಿದೆ. ಪ್ರತಿಯೊಂದರಲ್ಲೂ ಐನೂರು ಐನೂರು ಜನರು ಕುಳಿತುಕೊಳ್ಳಬಹುದಾದ ನಾಲ್ಕು ಇದು ಊಟದ ಚಪ್ರ ಇದೆ. ಅದೇ ರೀತಿ ಕೆಳಗಡೆ ಆರುನೂರು ಆರುನೂರು ಜನರು ಕುಳಿತುಕೊಳ್ಬಹುದಾದ ಎರಡು ಊಟದ ಚಪ್ರ ಇದೆ. ಒಟ್ಟು ಏಕಕಾಲದಲ್ಲಿ ಮೂರು ಸಾವಿರದ ಇನ್ನೂರು ಜನರಿಗೆ ಕುಳಿತುಕೊಳ್ಬಹುದಾದ ಊಟದ ಚಪ್ರದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಮತ್ತು ಒಟ್ಟು ನಿರೀಕ್ಷೆ ನಮ್ಮದು ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಮಧ್ಯಾಹ್ನದ ಅನ್ನ ಸಂತರ್ಪಣೆಯಲ್ಲಿ ಭಾಗಿಗಳಾಗಬಹುದು ಅನ್ನುವ ನಿರೀಕ್ಷೆಯಲ್ಲಿ ಅದಕ್ಕೆ ಬೇಕಾದ ಸಕಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ವಿಶಾಲವಾದ ಜಾಗ ನಮ್ಮಲ್ಲಿ ಇದೆ. ಇಲ್ಲಿ ಉಗ್ರಾಣಕ್ಕೆ ದೇವಸ್ಥಾನದ ಮುಖ್ಯ ಇದು ಗೇಟಿನ ಮೂಲಕ ಉಗ್ರಾಣಕ್ಕೆ ಸೀದಾ ಬರಲಿಕ್ಕೆ ದಾರಿಯ ವ್ಯವಸ್ಥೆಯನ್ನು ಸಹ ಮಾಡಿಕೊಂಡಿದ್ದೇವೆ. ಹೊರಕಾಣಿಕೆ ಸಂಗ್ರಹಕ್ಕೆ ಉಗ್ರಾಣ, ಹೊರಕಾಣಿಕೆ ಸಲ್ಲಿಸುವ ವಾಹನಗಳನ್ನು ನೇರವಾಗಿ ಉಗ್ರಾಣದ ಹತ್ತಿರ ಬರಲಿಕ್ಕೆ ಬೇಕಾದ ರಸ್ತೆ ವ್ಯವಸ್ಥೆ ಮತ್ತು ಜನರಿಗೆ ಸುಗಮ ಸಂಚಾರಕ್ಕೆ ನಡೆದಾಡಿ ಸುಗಮ ನಡೆದಾಡಲಿಕ್ಕೆ ಸುಗಮ ಸಂಚಾರಕ್ಕೆ ಬೇಕಾದ ದಾರಿಯ ವ್ಯವಸ್ಥೆಯನ್ನು ಸಹ ಅತ್ಯುತ್ತಮವಾಗಿ ಮಾಡಿಕೊಂಡಿದ್ದೇವೆ. ನಮ್ಮ ಇದು ಅನುಭವದ ಪ್ರಕಾರ ಅಥವಾ ನಮ್ಮ ತಿಳುವಳಿಕೆ ಪ್ರಕಾರ ಇದು ವಿಶಾಲವಾದ ಅಡುಗೆ ಕೋಣೆ, ಅಡುಗೆ ತಯಾರಿಸುವ ಕೋಣೆ. ಇದಿಷ್ಟು ಭಾಗ. ಇದು ಉಗ್ರಾಣ.
ಇಲ್ಲಿ ಉಗ್ರಾಣದಲ್ಲಿ ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದೇವೆ. ಇನ್ನು ರ್ಯಾಕ್ ಸಿಸ್ಟಮ್ ಸಹ ಆಗಬೇಕು. ಉಗ್ರಾಣ ಅತ್ಯಂತ ಸುಸಜ್ಜಿತವಾದ ವಿಶಾಲವಾದ ಉಗ್ರಾಣದ ವ್ಯವಸ್ಥೆ ನಮ್ಮಲ್ಲಿ ಅದನ್ನ ವ್ಯವಸ್ಥೆ ಮಾಡಿದ್ದೇವೆ. ಇಲ್ಲ, ಇದೆಲ್ಲ ಭಾಗಕ್ಕೂ ಸಹಿತ ನೆಲಭಾಗಕ್ಕೆ ಯಾವುದೇ ಧೂಳು ಬರದಂತೆ ಮ್ಯಾಟ್ ವ್ಯವಸ್ಥೆ ಆಗತ್ತೆ. ಇನ್ನೊಂದ್ಸಲ ಇದರಲ್ಲಿ ನೀರನ್ನು ಬಿಟ್ಟು ಅದನ್ನ ಇದು ನೆಲಭಾಗವನ್ನ ತೋಯಿಸಿ ಅದ ನಂತರ ಮ್ಯಾಟ್ ಹಾಕುವ ವ್ಯವಸ್ಥೆ ಇದೆ. ಇದೆರಡು ಆರ್ನೂರು ಆರ್ನೂರು ಜನರು ಏಕಕಾಲದಲ್ಲಿ ಕುಳಿತು ಒಟ್ಟು ಸಾವಿರದ ಇನ್ನೂರು ಜನರು ಕುಳಿತುಕೊಳ್ಬಹುದಾದ ದೊಡ್ಡ ಊಟದ ಚಪ್ರ ಇದೆರಡು. ಒಟ್ಟು ಆರು ಊಟ ಚಪ್ರ ಆಗುತ್ತೆ. ಇದು ಜನರು ಪಾರ್ಕಿಂಗ್ ಮಾಡಿ ನಡೆದು ಇಲ್ಲಿ ಬರ್ಲಿಕ್ಕೂ ಜಾಗ ಇದೆ, ಆಚೆಯಿಂದ ಹೋಗ್ಲಿಕ್ಕೂ ಜಾಗ ಇದೆ ಬರ್ಲಿಕ್ಕೆ. ವಿಶ ಹೌದು, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ. ತೆಕ್ಕಟ್ಟೆಯಿಂದ ಬರುವಾಗ ನಮ್ಮ ಮಲ್ಯಾಡಿ ಎಂಟ್ರೆನ್ಸಿನ ಬ್ರಿಡ್ಜ್ ಅನ್ನು ದಾಟಿದ ತಕ್ಷಣ ಸದರಾಮಾಶ್ರ ಮನೆಯ ಎದುರೇ ಉತ್ತರಕ್ಕೆ ಹೋದ್ರೆ ಅಲ್ಲಿಂದ ನೇರವಾಗಿ ಈ ಭಾಗಕ್ಕೆ ಬರ್ತದೆ ಕಾರ್ಗಳು. ಸಾಧಾರಣ ಒಂದು ಎರಡು ಮೂರು ಸಾವಿರ ಕಾರ್ಗಳನ್ನು ಇಲ್ಲಿ ಪಾರ್ಕ್ ಮಾಡಲಿಕ್ಕೆ ವಿಶಾಲವಾದ ಜಾಗ ಇದೆ. ಅದೇ ರೀತಿ ಒಳ್ತೂರು ಭಾಗದಿಂದ ಬರ್ತಾ ಇರುವ ವೆಹಿಕಲ್ಗಳನ್ನ ಮಲ್ಯಾಡಿ ಪಡು ಹೆಗ್ಡೆ ಮನೆಯ ಎದುರು ಭಾಗದಿಂದ, ಉಪ್ಪುರವ್ರ ಮನೆಯಲ್ಲಿ ಎದುರೇ ಉಪ್ಪುರವ್ರ ಮನೆ ಮತ್ತು ಹೆಗ್ಡೆ ಮನೆಯ ಎದುರು ಭಾಗದಿಂದ ಮತ್ತೆ ಪುನಃ ಈ ಭಾಗಕ್ಕೆ ಆ ವೆಹಿಕಲ್ ಬರ್ತದೆ. ಇಲ್ಲಿ ಅಲ್ಲಿಯೂ ಸಹಿತ ಸಾಧಾರಣ ಒಂದು ಎರಡು ಸಾವಿರ ಕಾರನ್ನು ಪಾರ್ಕ್ ಮಾಡುವ, ಒಟ್ಟು ಒಂದು ಐದಾರು ಸಾವಿರ ಕಾರನ್ನು ಪಾರ್ಕ್ ಮಾಡುವ ವ್ಯವ ಪಾರ್ಕಿಂಗ್ ವ್ಯವಸ್ಥೆ ನಮ್ಮಲ್ಲಿ ಇದೆ. ಅದಕ್ಕೂ ಸಹಿತ ಸರಿಯಾದ ಇದು ಪಾರ್ಕಿಂಗ್ ಬೇಕಾದ ಮಂದಿಯನ್ನು ನೇಮಿಸಿ ಎಲ್ಲ ಸುವ್ಯವಸ್ಥಿತವಾಗಿ ಮಾಡುವಂಥ ಇದನ್ನ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಹೌದು, ಬರುವವರು ಸಹ ಎಲ್ಲರೂ ಸಹಿತ ನಮ್ಮೊಡನೆ ನಾವು ಮಾಡ್ತಾ ಇರುವ ಈ ಸೇವೆಯಲ್ಲಿ ನೀವುಗಳು ಸಹ ಈ ಒಂದು ಸೇವೆಯಲ್ಲಿ ನಮ್ಮೊಡನೆ ಸಹಕರಿಸಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಚಂದವಾಗಿ ನೆರವೇರುವಂತೆ ಸಹಕರಿಸಿ ದೇವರ ಕೃಪಾಕಟಾಕ್ಷಕ್ಕೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದೆಲ್ಲವೂ ಸಹಿತ ಇದು ಈಗ ಎದುರು ತೋರ್ತಾ ಇರುವ ಭಾಗ ಪಾರ್ಕಿಂಗ್ ವ್ಯವಸ್ಥೆ. ಆಚೆ ಇದಕ್ಕಿಂತ ಆ ಸೈಡಲ್ಲಿ ಮತ್ತು ಪಶ್ಚಿಮದಲ್ಲಿ ಮತ್ತು ಪೂರ್ವದಲ್ಲಿ ಬೇಕಾದಷ್ಟು ಮತ್ತು ಪಾರ್ಕಿಂಗ್ ಇದೆ. ಈಚೆಗೆ ದಕ್ಷಿಣದಲ್ಲೂ ಇದೆ, ಆಚೆಗೆ ಇದು ಪಶ್ಚಿಮದಲ್ಲೂ ಇದೆ. ಹೌದು, ಪಾರ್ಕಿಂಗ್ ವ್ಯವಸ್ಥೆ ಇದೆ. ಪಾರ್ಕಿಂಗ್ ಆದ ಪಾರ್ಕಿಂಗ್ ವೆಹಿಕಲ್ ಪಾರ್ಕಿಂಗ್ ಮಾಡಿದವರಿಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಲ್ಲಿ ಆಚೆಯಿಂದಲೂ ಸಹ ದಾ ಇದು ನಡೆದು ಹೋಗ್ಲಿಕ್ಕೆ ದಾರಿ ಇದೆ ಅಲ್ಲಿ, ಮತ್ತೆ ಇಲ್ಲಿಂದ ಸಹ ಹೋಗ್ಲಿಕ್ಕೆ ದಾರಿ ಇದೆ. ಯಾವುದೇ ರೀತಿಯ ಇದು ಗೊಂದಲ ಇಲ್ಲದೆ ಎಲ್ಲರೂ ಸಹಿತ. ಹೌದೌದು, ಹಾ ಹಾ ಎರಡೂ ಕಡೆಯ ಪಾರ್ಕಿಂಗ್ ಬರುವಾಗ ಹೋಗ್ಲಿಕ್ಕೆ ಒಂದು ದಾರಿ, ಬರ್ಲಿಕ್ಕೆ ಒಂದು ದಾರಿ ಮಾಡಿದ್ದೇವೆ. ಯಾವುದೇ ಕ್ಲಾಶಿಗೆ ಅವಕಾಶ ಇಲ್ಲದೆ, ಯಾವುದೇ ಟ್ರಾಫಿಕ್ ಜಾಮಿಗೆ ಅವಕಾಶ ಇಲ್ಲದಂತೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಎಲ್ಲರೂ ಸಹಿತ ಸಹಕರಿಸಿದೆ ಅತ್ಯಂತ ಯಶಸ್ವಿಯಾಗಿ.
ಹೌದು ಹೌದು, ಎಲ್ಲರೂ ಸಹಿತ ವೆಹಿಕಲಲ್ಲಿ ಬರುವವರು. ನಮ್ಮ ಸೆಕ್ಯೂರಿಟಿ ಅವರು ಹೇಳಿದಲ್ಲೇ ಪಾರ್ಕಿಂಗ್ ಮಾಡಿದರೆ ಯಾ ಹೌದು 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 ಹಾಂ, ಇದೆಲ್ಲವೂ ಸಹಿತ ಈ ಜಾಗವನ್ನು ಸಾಧಾರಣ ಆದಷ್ಟು ಹುಲ್ಲುಗಳನ್ನು ಇದು ಮಾಡಿ ಯಾವುದೇ ಇದು ಕಾರ್ ಸಂಚಾರಕ್ಕೆ ಯಾವುದೇ ಅಡೆತಡೆ ಇಲ್ಲದಂತೆ ನಾವು ಮಾಡಿದ್ದೇವೆ. ಇದರ ಈಚೆ ಬದಿಯಲ್ಲೂ ಸಹಿತ ದಕ್ಷಿಣ ಭಾಗದಲ್ಲಿಯೂ ಸಹಿತ ಸಾಕಷ್ಟು ಜಾಗ ಇದೆ. ಆಚೆಗೆ ಅಲ್ಲಿ ಆ ನೀರು ಟಾಂಕಿ ತೋರ್ತಾ ಇಲ್ಲ, ಅದರಿಂದ ನೀರು ಟಾಂಕಿ ತೋರ್ತಾ ಇದೆ ನೋಡಿ ಅಲ್ಲಿ ಒಂದು ದೊಡ್ಡದು. ಆ ಪಶ್ಚಿಮ ಭಾಗದಲ್ಲಿ ಇದಕ್ಕಿಂತ ಹೆಚ್ಚಿನ ಜಾಗ ಇದೆ. ಹೌದು, ಯಾರು ಸಹಿತ ಕಾರ್ ಪಾರ್ಕಿಂಗ್ ಮಾಡಿದವರು within five minutes walk, maximum five minutes ವಾಕಲ್ಲಿ ಇದು ದೇವಸ್ಥಾನವನ್ನು ತಲುಪಲಿಕ್ಕೆ ಅವಕಾಶ ಇದೆ. ಫೈವ್ ಮಿನಿಟ್ಸ್ಗಿಂತ ವಾಕ್ ಹೆಚ್ಚಾಗುವುದೇ ಇಲ್ಲ ಯಾವುದು ಸಹಿತ ಇಲ್ಲ. ಹೌದು ಹೌದು ಹೌದು. ಮತ್ತು ಸಾಕಷ್ಟು ಕೈ ತೊಳೆಯುವ ನೀರಿನ ವ್ಯವಸ್ಥೆ, ಅದಕ್ಕೆಲ್ಲವೂ ಸಹಿತ ಸಾಕಷ್ಟು ನೀರಿನ ವ್ಯವಸ್ಥೆ ಇದೆ. ಸುತ್ತಮುತ್ತ ನಾಲ್ಕೈದು ಬಾವಿ ನಮ್ಮಲ್ಲಿ ಈಗ ವಾರಾಯಿ ನೀರಿನ ಇದಿರೋದ್ರಿಂದ ನೀರಿನ ಸಮಸ್ಯೆ ಉಂಟಾಗಲಿಕ್ಕಿಲ್ಲ. ಅದನ್ನು ಎಲ್ಲ ಕಡೆಯಲ್ಲೂ ಕೈ ತೊಳೆಯುವ ನೀರನ್ನು ಇದು ಮಾಡ್ತಾ ಇದ್ದೇವೆ. ಇದು ಕುಡಿಯುವ ನೀರಿಗೆ ಮಿನರಲ್ ವಾಟರ್ ಬಾಟ್ಲನ್ನೇ ಸಪ್ಲೈ ಮಾಡ್ತಾ ಇದ್ದೇವೆ. ಆದ್ದರಿಂದ ಯಾವುದೇ ರೀತಿಯ ಒಂದು ಯಾವ ಶಿಸ್ತಿಗೂ ಭಂಗ ಬಾರದಂತೆ ವ್ಯವಸ್ಥೆಗಳು ಅತ್ಯುತ್ತಮವಾಗಿ ನೆರವೇರುವಂತೆ ತಾವೆಲ್ಲರೂ ಸಹಕರಿಸಬೇಕು. ಈ ಒಂದು ಪುಣ್ಯ ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.